ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇನ್ಮೇಲೆ ನನ್ನ ಎಲ್ಲ ವ್ಲಾಗ್ಸಲ್ಲೂ ನೋಡಿ ಇಲ್ಲಿ ಕಾಣ್ತಾಳಲ್ಲ, ಈ ಹುಡುಗಿ ಕಾಣ್ತಾಳೆ. ಸೊ ಇವಳು ನಮ್ಮ ಹುಡುಗಿನೇ. ಯಾಕಂದರೆ ನಾವು ಇನ್ನು ಒಂದು ಟ್ವೆಂಟಿ ಡೇಸ್ ಇದೆ ನಮ್ಮ ಊರ ಹಬ್ಬಕ್ಕೆ. ಸೊ ಅಲ್ಲಿಂದ ಒಳ್ಳೊಳ್ಳೆ ವ್ಲಾಗ್ಸ್ ಎಲ್ಲ ಅಪ್ಡೇಟ್ಸ್ ಎಲ್ಲ ಕೊಡ್ತೀನಿ. ಸೊ ನಾನು ಈ ಸತಿ ಹಬ್ಬಕ್ಕೆ ಊರಿಗೆ ಹೋಗಿದ್ದೆ. ಸೊ ನಾನು ಫುಲ್ ಒಂದು ಬ್ರೇಕ್ ತೊಗೋಬೇಕಾಗಿತ್ತು, ಆರಾಮಾಗಿ ರೆಸ್ಟ್ ಮಾಡಬೇಕಿತ್ತು. ನಮ್ಮ ಗುಡ್ಡು ಹಿಡಿಯೋದೇನು ತುಂಬ ಚಿಕ್ಕ ವಿಷಯ ಅಂತೂ ಅಲ್ವೇ ಅಲ್ಲ. ಸೊ ಬ್ರೇಕ್ ತೊಗೊಂಡು ನಾನು ಮತ್ತೆ ಇವತ್ತು ಬಂದೆ. ಸೊ ಇವತ್ತು ನಾವು ಒಂದು ಹೇರ್ ಕಟ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀವಿ, ನಾನು ಮತ್ತು ರಾಜಿ. ಸೊ ಕಟ್ವೆಲ್ ಅಂತ ನಮ್ಮ ಹೋಟೆಲ್ ಪಕ್ಕನೇ ಇರೋದು. ಸೊ ಒಂದು ಸತಿ ನೋಡೋಣ, ಒಂದು ಸತಿ ಹೇಗೆ ಅನಿಸುತ್ತೆ ಅಂತ. ಸೊ ಒಂದು ಸತಿ ಟ್ರೈ ಮಾಡೋಣ ಅಂತ ನಾನು ರಾಜಿ ಇಬ್ಬರು ಹೊರಟಿದ್ದೀವಿ. ಸೊ ಫೇಸ್ ಅಂತೂ ಸಿಕ್ಕಾಪಟ್ಟೆ ಡಲ್ಲಿದೆ, ಯಾಕಂದರೆ ನಾವು ಬಸ್ಸಿಂದ ಬಂದು ಸೊ ಫುಲ್ ಟಯರ್ಡ್ ಫೇಸ್ ಇಬ್ರದ್ದು. ಸೊ ಒಂದು ಸತಿ ಬಟ್ ನನಗೆ ಇಲ್ಲಿ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಅಲ್ಲಿ ಸಾಂಗ್ಸ್ ಹಾಕಿದ್ರು, ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ನಾನು ವಾಲ್ಯೂಮ್ನ ಫುಲ್ಲು ಇದು ಎರೇಸ್ ಮಾಡಿದ್ದೀನಿ. ಸೊ ಹೇರ್ ವಾಶ್ ಮತ್ತು ಒಂದು ಸಿಂಪಲ್ ಹೇರ್ ಕಟ್ ಅಷ್ಟೇ, ಒಂದು ಯು ಶೇಪ್ ಹೇರ್ ಕಟ್ ಮಾಡಿಸಿದ್ವಿ ನಾನು ಮತ್ತು ರಾಜಿ ಇಬ್ಬರು ಕೂಡ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ರು ಎಲ್ಲ, ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ನಮಗೆ ಇದು ಮಾಡಿಕೊಡ್ತಾರೆ. ಇದು ಇದು ಬ್ರ್ಯಾಂಚ್ ಬಂದು ಇನ್ನೊಂದು ಸಿ ಶಿರಾ ಗೇಟಲ್ಲಿ ಒಂದಿದೆ, ಇಲ್ಲಿ ಎಸ್ ಐ ಟಿ ಹತ್ರ ಒಂದಿದೆ. ಸೊ ತುಂಬ ಚೆನ್ನಾಗಿ ನಮಗೆ ಕೇರ್ ಮಾಡಿದ್ರು. ವಿತ್ ನಮಗೆ ತುಂಬ ಒಂದು ಏನಂತಾರೆ, ತುಂಬ ಮುಜುಗರ ಆ ಥರ ಅಂತ ಅನ್ನಿಸ್ಲೇ ಇಲ್ಲ. ಸೊ ತುಮಕೂರಲ್ಲಿ ಇದೇ ಫಸ್ಟ್ ಟೈಮ್, ರಾಜಿ ಅಂತೂ ಇದೇ ಫಸ್ಟ್ ಟೈಮು, ನಾನು ತುಮಕೂರಲ್ಲಿ ಇದೇ ಫಸ್ಟ್ ಟೈಮು. ನಾನು ಬೆಂಗಳೂರಲ್ಲಿ ಕೆಲವೊಂದು ಕಡೆ ಹೋಗಿದ್ದೀನಿ, ಬಟ್ ರಾಜಿಗಿದೆ ಫಸ್ಟ್ ಎಕ್ಸ್ಪೀರಿಯನ್ಸ್. ನನಗೂ ತುಮಕೂರಲ್ಲಿ ಇದೆ ಫಸ್ಟ್ ಎಕ್ಸ್ಪೀರಿಯನ್ಸ್. ತುಂಬ ಚೆನ್ನಾಗಿತ್ತು, ಯಾಕಂದರೆ ಇವ್ರು ನಮ್ಮ ಹೋಟೆಲಿಗೆ ಬರ್ತಾರೆ ಎಲ್ಲರೂ ಊಟ ಮಾಡೋಕ್ಕೆ, ಕಾಫಿ ಟೀಗೆ ಎಲ್ಲ. ಆ್ಯಕ್ಚುಲಿ ಒಂದು ಆಫರ್ ನಡೀತಾ ಇದೆ, ಅದಕ್ಕೋಸ್ಕರ ನಾನು ರಾಜಿ ಒಂದು ಸತಿ ಹೋಗಿ ನೋಡ್ಕೊಂಬರೋಣ ನೋಡ್ಕೊಂಬರೋಣ ಅಂತ ಹೇಳ್ತಿದ್ಲು. ಅದಕ್ಕೆ ಹೋಗಿ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ಮಾಡಿಸ್ಕೊಂಬಂದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸ್ವಲ್ಪ ಲಿಟಲ್ ಬಿಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು. So in case near by Tumakuru ಯಾರಾದರೂ ಇದ್ದರೆ ಅಲ್ಲಿಗೆ ಹೋಗಿ. ಇಂದ ನಾನು ಏನು ವ್ಲಾಗೆಲ್ಲ ವೀಡಿಯೋಸೇ ಮಾಡ್ಕೊಳ್ಳಿಲ್ಲ ನಾನು ಆ್ಯಕ್ಚುಲಿ. ಹರಿಬರೀಲಿ ಎಲ್ಲ ಕೆಲಸ ಮಾಡಬೇಕಿತ್ತು ಫಾಸ್ಟ್ ಫಾಸ್ಟಾಗಿ. ಸೊ ನಾನು ವೀಡಿಯೋ ಮಾಡಿಕೊಂಡು ಅದೆಲ್ಲ ಮ್ಯಾನೇಜ್ ಮಾಡಿ ನಾನು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಫ್ರೆಶ್ಶಾಗಿ ಬಂದಿದ್ದೀನಿ. ಮತ್ತು ಬ್ಯಾಂಗ್ ಮತ್ತು ತುಮಕೂರಿಗೆ ಬಂದೆ. ಸೊ ಹಬ್ಬದ ದಿವಸ ಹೋಗಿದ್ದು ನಾನು, ಹಬ್ಬ ಇಲ್ಲೆಲ್ಲ ಹಬ್ಬ ಮುಗಿಸ್ಕೊಂಡು ಅವತ್ತೋಗಿ ಸೊ ಇವತ್ತು ಬಂದಿದ್ದೀನಿ. ಸೊ ಇನ್ಮೇಲೆ ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡಿ ಹಾಕಬೇಕು. ಬಟ್ ಇಲ್ಲಿ ಒಂದು ಒಳ್ಳೆ ಹೇರ್ ಕಟ್ ಫೀಲ್ ಆಯಿತು ನನಗೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಲಿಟಲ್ ಬಿಟ್ ಸ್ವಲ್ಪ ಕಾಸ್ಟ್ಲಿ ಅಂತಲೂ ಅನ್ನಿಸ್ತು. ಸೊ ಬಜೆಟಲ್ಲೆಲ್ಲ, ಯಾಕಂದರೆ ಅವರು ಎಲ್ಲ ಫುಲ್ ಇನ್ವೆಸ್ಟ್ ಮಾಡಿರ್ತಾರೆ ಅಲ್ವಾ, ಸೊ ಅವರು ಒಂದು ರೇಟ್ನ ಹಾಕೇ ಹಾಕ್ತಾರೆ. ಸೊ ತುಂಬ ಚೆನ್ನಾಗಿತ್ತು.
ಗುಡ್ಡು ಫುಲ್ ಎದ್ರುಕೊಂಬಿಡ್ತಾ ಇದ್ದ. ಸೊ ಏನೋ ಮಾಡ್ತಾ ಇದ್ದಾರೆ ನಮ್ಮ ಅಮ್ಮಂಗೆ ಅಂತ ಅಳ್ತಿದ್ದ, ಅದಕ್ಕೆ ಹಂಗೆ ಕೂರಿಸ್ಕೊಂಡಿದ್ದೆ. ಸೊ ನನ್ನ ಹೇರ್ ಕಟ್ ಬಾಯ್ಸು ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಗೊತ್ತಾ, ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು, ನನಗೂ ಅಷ್ಟೇ ರಾಜಿಗೂ ಅಷ್ಟೇ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಇವತ್ತು. ಸೊ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋಸ್ ಬರುತ್ತೆ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಬೇರೆ ಇನ್ನೇನು ಹೇಳೋದು, ಅದೇ ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಸೊ ಅಲ್ಲೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳೋದು, ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ನಾವು ಸಿಕ್ಕಾಪಟ್ಟೆ ನಾನ್ ವೆಜ್ ಎಲ್ಲ ಮಾಡಿದರು, ನಾನ್ ವೆಜ್ ಎಲ್ಲ ತಿಂದ್ವಿ. ಸೊ ಅದೆಲ್ಲ ಮಾಡ್ಕೋಬೇಕು ವೀಡಿಯೋ ಅಂದ್ಕೊಂಡೆ ನಾನು, ಯಾರು ಮಾಡ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಯಾಕೆ ಎಲ್ಲರೂ ನಾರ್ಮಲಾಗಿ ಆ ಥರ ವೀಡಿಯೋ ಹಾಕೇ ಹಾಕ್ತಾರೆ. ಸೊ ಅದಕ್ಕೋಸ್ಕರ ನಾನು ಸುಮ್ಮನೆ ಆದೆ. ಸೊ ಫೈನಲಿ ನಮ್ಮದೊಂದು ಲುಕ್ ಈ ಥರ ಕಾಣಿಸ್ತಿದೆ. ತುಂಬ ಚೆನ್ನಾಗಿ ಹೇರ್ ಸೆಟ್ಟಿಂಗ್ ಮಾಡಿಕೊಟ್ರು. ಅಲ್ಲಿ ಏನಂದರೆ ಅಲ್ಲಿ ಸಾಂಗ್ಸ್ ಹಾಕಿದ್ದಾರೆ, ಸೊ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ಚೆನ್ನಾಗಿ ಅನ್ನಿಸ್ತು. ಸೊ ಲಾಸ್ಟಲ್ಲಿ ವೀಡಿಯೋ ಹಾಕಿದ್ದೀನಿ ನೋಡಿ, ಈ ಥರ ಇತ್ತು hair. Thank you for watching.